ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾವೊಂದು ಜುಲೈ 15 ತಾರೀಕು ಎಲ್ಲ ವರ್ಲ್ಡ್ ವೈಡ್ ಎಲ್ಲರೂ ವಿಡಿಯೋ ಮಾಡ್ರು, ಟೆಕ್ ಚಾನಲ್ಸ್ ಅವರು. ಈ ಥರ ಅಂತೆ, ಈ ವಿಡಿಯೋ ಮಾಡಬಾರ್ದಂತೆ, ಆ ಥರ ಅಂತೆ, ಈ ಥರ ಅಂತೆ ಅಂತ. ಬಟ್ ನಿಜವಾದ ವಿಡಿಯೋ ಮಾಡಿದ್ದು ನಾವೇನೆ. ಓಕೆ, ನಾವು ಹೇಳಿದ್ದು ಒಂದು ಅಪ್ಡೇಟ್ ಬಂದಿದೆ, ಈ ಅಪ್ಡೇಟಿಂದ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತ. ಈಗ ಅದು ವರ್ಕ್ ಆಗ್ತಾಗೆ ಸ್ಟಾರ್ಟ್ ಆಗೋಗಿದೆ. ಏನದು ಅಪ್ಡೇಟು? ಜುಲೈ 15 ವಿಡಿಯೋ ಯಾರು ನೋಡಿದ್ರೆ ಅವ್ರಿಗೆ ಗೊತ್ತೈತೆ. 7,700 ಜನಕ್ಕೆ ಆ ವಿಡಿಯೋ ನೋಡಿದ್ದೀರಾ. ಬಟ್ ಆ ವಿಡಿಯೋದಲ್ಲಿ ನೋಡಿದವ್ರಿಗೆ ಈಗ ಆಲ್ರೆಡಿ ಗೊತ್ತಿರುತ್ತೆ ಏನದು ಅಂತ. ಅದು ಗೊತ್ತಿಲ್ಲ ಅಂದ್ರೆ 5 ತಿಂಗಳು ಆಯಿತು, ಮರ್ತೋಗಿರ್ತೀರ. ಆದ್ರೂ ಕೂಡ ಜ್ಞಾಪಿಸ್ತಿದ್ದೀನಿ ಏನು ಅಂತ ಭರತ್ ಅದು ಎಕ್ಸ್ಪ್ಲೈನ್ ಮಾಡ್ತಾನೆ. ಓಕೆನಾ? ಆ ಅಪ್ಡೇಟ್ ಆಲ್ರೆಡಿ ಬಂದಿತ್ತು ಅವಾಗ, ಇದು ಬರ್ತಾ ಇದೆ ಅಂತ. ಅಂದರೆ ನೇಮ್ನ ಹೊಸ ಒಂದು ನಾಮಕರಣ ಮಾಡಿದರು ಅಲ್ವಾ ಭರತ್?
ಹೌದು.
ಅದು ಈಗ ಎಲ್ಲರಿಗೂ ಬರೋಕ್ಕೆ ಸ್ಟಾರ್ಟ್ ಆಗೋಗಿದೆ. ಉದಾಹರಣೆಗೆ ತೋರಿಸ್ತಾನೆ ಭರತ್ತು, ಏನದು ಅಪ್ಡೇಟು, ಏನಕ್ಕೆ ಬರ್ತಿದೆ ಇದು ಇಶ್ಯೂ ಅಂತ. ಬನ್ನಿ, ಈಗ ಈ ಒಂದು ವಿಡಿಯೋದಲ್ಲಿ ಭರತ ಎಕ್ಸ್ಪ್ಲೈನ್ ಮಾಡ್ತಾನೆ. ಅದನ್ನ ನಾನು ಕೂಡ ಇನ್ನೂ ಎಕ್ಸ್ಪ್ಲೈನ್ ಮಾಡಿ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಯಾಕಂದ್ರೆ ನಿಮ್ಮ ಚಾನಲ್ ಕೂಡ ಈ ಒಂದು ಬಂದೇ ಬರುತ್ತೆ. ಏನು ಗೊತ್ತದು? Inauthentic content ಅಂತ. ಬನ್ನಿ, ಅದೇನದು, ಯಾಕೆ ಬಂದಿದೆ, ಏನಿದು ಜುಲೈ 15 ಅಪ್ಡೇಟು? ಈಗಾಗಲೇ ಎಲ್ಲ ಕಡೆ ವೈರಸ್ ಹರಡ್ತಾ ಇದೆ ಇದು. ಈ ವೈರಸ್ಸಿಂದ ಎಲ್ಲ ಚಾನಲ್ಗೂ ಪಾಪ ಮಾನಿಟೈಸೇಷನ್ ಅನ್ನೋದು ಕಾಯಿಲೆ, ಅಂದರೆ ಮಾನಿಟೈಸೇಷನ್ ಅನ್ನೋ ಒಂದು ಹೊಸ ಫೀಚರ್ ಇದೆಯಲ್ಲ, ಅದು ನಮ್ಗೆ ಸಿಗಬೇಕು ಅಂದರೆ ಈ ಒಂದು ಕಾಯಿಲೆ ಬಂದು ಅಡ್ಡ ಬರ್ತಾ ಇದೆ. ಏನಕ್ಕೆ ಈ ಕಾಯಿಲೆ ಬರುತ್ತೆ, ಈ ಕಾಯಿಲೆನ ಹೆಂಗೆ ಸರಿ ಮಾಡಬೇಕು ಅನ್ನೋದನ್ನ ಭರತ ಹೇಳ್ತಾನೆ. ಬನ್ನಿ ಭರತ್, ಏನು ಬರುತ್ತಿದ್ದು ಕಾಯಿಲೆ?
ಈ ಕಾಯಿಲೆ ಬಂದ್ಬಿಟ್ಟು inauthentic content. Inauthentic content definition ಅಂದ್ರೆ ಅದರ ಅರ್ಥ ಹೇಳ್ತೀನಿ, ಆಮೇಲೆ ಅದರ ರಿಯಲ್ ಅರ್ಥ ಏನು, ಮುಂಚೆ ಏನಾಯ್ತು ಅಂತ ಆಮೇಲೆ ಹೇಳ್ತೀನಿ. Inauthentic content ಅಂತ ಅಂದ್ರೆ ಅದು ನಿಮ್ದು ಓನ್ ಕಂಟೆಂಟ್ ಅಲ್ಲ ಅಂತ ಅರ್ಥ ಆಯ್ತು. ಆಮೇಲೆ ಮಾಸ್ ಪ್ರೊಡ್ಯೂಸ್ ಆಗಿದೆ. ಈಗ ಎ ಚಾನಲ್ ಒಂದು ವಿಡಿಯೋ ಆಗ್ತು, ಒಂದು ಪಾಪ್ಯುಲರ್ ವಿಡಿಯೋ ವೈರಲ್ ಆಯ್ತು ಸಖತ್ತಾಗಿ, ಅದೇ B channel, C channel, D channel ಅದೆಲ್ಲ ಕಾಪಿ ಮಾಡುತ್ತೆ. ಆಮೇಲೆ ಮತ್ತೆ ಮತ್ತೆ ರಿಪೀಟ್ ಆಗಿ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ. ಇದು Inauthentic Content ಅಂತ ಅಂತಾರೆ. ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಮುಂಚೆ ಗೊತ್ತಿರುತ್ತೆ ಆಲ್ರೆಡಿ, ನಾನು ಹೇಳ್ದಲ್ಲ ಮತ್ತೆ ರಿಪೀಟ್ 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 ಅಂತ ಆಲ್ರೆಡಿ ಕೆಲವೊಬ್ರಿಗೆ ಗೊತ್ತಿರುತ್ತೆ ಏನು ಇದ್ರ ಮುಂಚೆ ರಿಯಲ್ ಹೆಸರು ಅಂತ. ಓಕೆ, ಇದರ ಮಾಸ್ ಪ್ರೊಡ್ಯೂಸ್ ಆಗಿರೋ ಫೇಕ್ ಕಂಟೆಂಟ್ ಅಂದ್ರೆ ಅಕಸ್ಮಾತ್ ಒಬ್ರು ಒಂದು ಕಂಟೆಂಟ್ ಮಾಡಿರ್ತಾರೆ ಅಂತ ಅಂದ್ರೆ ಅದನ್ನ ಕಾಪಿ ಮಾಡಿ ನಾವು ರಿಪೀಟ್ ಆಗಿ ಹಾಕ್ತಿದ್ರೆ ಅದೇ Inauthentic Content. ಅಂದ್ರೆ ಅಥೆಂಟಿಕ್ ಆಗಿಲ್ಲ, ನಿಂದಲ್ಲ ಅದು ಓನ್ ಕಂಟೆಂಟು, ಬೇರೆಯವ್ರದ್ದು ಕಂಟೆಂಟ್ ಕಾಪಿ ಮಾಡಿದೀರಾ ಅಂತ ಅರ್ಥ. ಯಾಕೆ ಜಾಸ್ತಿ ರಿಪೀಟ್ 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 ಅಂತ ಪದ ಯೂಸ್ ಮಾಡ್ತಾ ಇದೀರ ಅಂತ ಅಂದ್ರೆ ಇದರ ಹಳೆ ಹೆಸರು ರಿಪಿಟೇಟಿಯಸ್ ಕಂಟೆಂಟ್. ಈ ರಿಪಿಟೇಟಿಯಸ್ ಕಂಟೆಂಟ್ ನಾಮಕರಣ ಆಗಿ Inauthentic Content ಅಂತ ಮಾಡಿದ್ದಾರೆ. ಸಿಂಪಲ್ ಇದು. ಸೊ ಅದ್ರಗೋಸ್ಕರ ಜಾಸ್ತಿ ನಾವು ಒತ್ತೆ ಹೇಳ್ತಾ ಇದ್ದಿದ್ದು ರಿಪೀಟ್ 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 ಅಂತ. ನೀವು ಯಾವುದೇ ಬೇರೆ ನಿಮ್ದೇ ವಿಡಿಯೋ ತಗೊಳ್ಳಿ, ನಿಮ್ದೇ ವಿಡಿಯೋ ನೀವೇ 3 ಸತಿ ರಿಪೀಟ್ ಆಗಿ ಹಾಕ್ತಾರೆ, ನಿಮ್ಗೇನೆ ರಿಪಿಟೇಟಿಯಸ್ ಕಂಟೆಂಟ್ ಕೊಡ್ತಾರೆ. ಯಾಕೆ ಈ ತರ ರಿಪೀಟ್ ಹಾಕಿದೀರಾ, ವ್ಯೂಸ್ ತೊಗೊಳಕ್ ಮಾಡ್ತಾ ಇದೀರಾ ಅಂತ ಯೂಟ್ಯೂಬ್ ಅವರು ಈ ತರ ಎಲ್ಲ ಮಾಡ್ತಾರೆ. ಇದು ಒಂದು ಕಾರಣ ಆಗುತ್ತೆ ನಿಮ್ ಚಾನಲ್ ಡಿಮಾನಿಟೈಸ್ ಆಗುತ್ತೋ ಅಥವಾ ಮಾನಿಟೈಸೇಷನ್ ಸಸ್ಪೆಂಡ್ ಆಗೋದು, ಇಲ್ಲಾಂದ್ರೆ ನಿಮ್ ಚಾನಲ್ ಡಿಲೀಟ್ ಆಗೋ ಕೂಡ ಕಾರಣ ಆಗುತ್ತೆ ಈ ಒಂದು ಕಾಯಿಲೆ. ಈ ಒಂದು ಕಾಯಿಲೆ ತುಂಬಾ ಅಂದ್ರೆ ತುಂಬಾ ಡೇಂಜರಸ್ ಮತ್ತೆ ತುಂಬಾ ವರ್ಲ್ಡ್ ವೈಡ್ ಫಾಸ್ಟ್ ಆಗಿ ಸ್ಪ್ರೆಡ್ ಆಗ್ತಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡೋರಲ್ಲ ಬರ್ತಾ ಈಗ ಆಲ್ರೆಡಿ ಹೇಳ್ಬಿಟ್ಟ. ನಾವು ಜುಲೈ 15 ತಾರೀಕು ಮಾಡಿದ್ದು, ಅದು ನಾಮಕರಣ ಆಯಿತು ರಿಪೀಟೆಡ್ ಕಂಟೆಂಟ್ನ. ನೋಡಿ, ನಿಮ್ಮ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಮಾತ್ರ ಒಂದು ಚಾನಲ್ ಬಂದಿದೆ, ಆ ಚಾನಲ್ಗೆ ಇನ್ ಅಥೆಂಟಿಕ್ ಕಂಟೆಂಟ್ ಅಂತ ಕೊಟ್ಟಿದ್ದಾರೆ. ನಾವು ಹೇಳ್ದೋ ಅವತ್ತು ಇನ್ಮೇಲೆ ರಿಪೀಟೆಡ್ ಕಂಟೆಂಟ್ ಅಂತ ಕೊಡಲ್ಲ, ಇನ್ ಅಥೆಂಟಿಕ್ ಕಂಟೆಂಟ್ ಅಂತ ಕೊಡ್ತಾರೆ ಅಂತ. ನೋಡಿ ಬಂದಿದೆ ನೋಡಿ ಇವಾಗ, ಅರ್ಥ ಆಯ್ತಾ? 5 ತಿಂಗಳಿಂದ ಜುಲೈ 15 ತಾರೀಕು ಏನೋ ಅಪ್ಡೇಟ್ ಬಂತು, ಎ ಮಾಡಿಬಿಡೋರಲ್ಲ, ಅದೇನೇ ಇದು ಅಪ್ಡೇಟು. ಅವರು ಕೂಡ ಅಷ್ಟೇ ಎ ಮಾಡಿದ್ದಾರೆ. ಅಂದರೆ ನೋಡಿ ತೋರಿಸ್ತಾರಲ್ಲ, ಇವಾಗ ನಾವು ತೋರಿಸೋದು ನೋಡಿ, ಈ ಪಾಯಿಂಟ್ನ ಹಾಕ್ಬಿಟ್ಟು ಸೇವ್ ಮಾಡಿ ಹಿಂಗೆ ಎಲ್ಲರ ಹತ್ರ, ಎಲ್ಲ ಹೀರೋಗಳ ಹತ್ರ ಹೋಗ್ಬಿಟ್ಟು ಹಿಂಗೆ ನಿಂತ್ಕೊಳೋದು, ಸೆಲ್ಫಿ ತೊಗೊಳೋದು, ಟ್ರೆಂಡಿಂಗ್ ಆಗಿ ಓಡ್ತಾ ಇದೆ. ಅದನ್ನು ನಿಮ್ಮ ಚಾನಲಲ್ಲಿ ಮಾಡಿದ್ರೆ ಅದು ಇನ್ಅಥೆಂಟಿಕ್ ಕಂಟೆಂಟ್. ಆಲ್ರೆಡಿ ಎಲ್ಲರೂ ತೋರಿಸಿರೋ ಥರ ನೀನು ಮಾಡಿರೋದು, ಎಲ್ಲ ಕಡೆ ಆಲ್ರೆಡಿ ಟ್ರೆಂಡಿಂಗ್ ಆಗಿ ಓಡ್ತಾ ಇರೋದು ಅದೇ ಬರೋದು.
ಹೌದು.
ಎಲ್ಲರೂ ಹೀರೋಗಳ ಹತ್ರ ಹೋಗೋದು, KGF ಹತ್ರ ಹಿಂಗೆ ಫೋಟೋ ತೊಗೊಳೋದು, KGF shooting ನಡೀತಿರೋ ಥರ ರಿಯಲಿಸ್ಟಿಕ್ ಥರ ಅದು ಆ ಪಾಯಿಂಟ್ ನಾನು ಕೊಟ್ಟಿದ್ದೀನಿ, ನನ್ನ DM ಅಲ್ಲಿ ಇರುತ್ತೆ, ನನಗೊಂದು ಲಿಂಕ್ ಕಳಿಸಿ, ನಾನು ನಿಮ್ಗೆ ಕಳಿಸ್ತೀನಿ ಅದನ್ನೆಲ್ಲ, ನೀವು ಅದನ್ನ ಮಾಡ್ಕೊಂಡು ಮಾಡಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ ಯಾರು ಕ್ರಿಯೇಟರ್ಸು. ನೀವು ಅದನ್ನೆಲ್ಲ ನೋಡ್ಕೊಂಡು ಮಾಡ್ಬಿಟ್ಟು ನೀವೇನು ಮಾಡ್ತೀರಾ, ಯೂಟ್ಯೂಬ್ನಲ್ಲಿ ಬಿಡ್ತೀರಾ. ಓಕೆ, ಇನ್ಸ್ಟಾಗ್ರಾಮಲ್ಲಿ ಬಿಟ್ಟರೆ ಒಂದು ಲೆಕ್ಕಾಚಾರ ನಡೆಯುತ್ತೆ, ಅಲ್ಲೇನಿಲ್ಲ ಆ ಥರ ಅಷ್ಟೊಂದು ಸ್ಟ್ರಿಕ್ಟ್ ಇಲ್ಲ.
ಹೌದು.
ಓಕೆ, ಫೇಸ್ಬುಕ್ಕಲ್ಲೂ ಒಂದು ಲೆಕ್ಕಾಚಾರ ಸ್ಟ್ರಿಕ್ಟ್ ಇಲ್ಲ, ಬಟ್ ಯೂಟ್ಯೂಬು ತುಂಬಾ ಸ್ಟ್ರಿಕ್ಟ್ ಇದೆ, ಎಲ್ಲದಕ್ಕೂ ರೂಲ್ಸ್ ತಂದಿದೆ. ಓಕೆ, ಆವಾಗ ನಿಂಗೆ ಬರುತ್ತೆ ನೋಡಿ ಇನ್ಅಥೆಂಟಿಕ್ ಕಂಟೆಂಟ್ ಅಂತ ಮಾಡಿ ಅಪ್ಲೈ ಮಾಡೋ ಟೈಮಲ್ಲಿ ಇದೇ ಬಂದಿರೋದು ಈಗ ಇವ್ರಿಗೂ ಚಾನಲ್ಗೆ, ಜಾಸ್ತಿ ಎ ಚಾನಲ್ಗೆ ಬರ್ತಾ ಇರೋದು ಇದು.
ಹೌದು.
ಓಕೆ, ಯಾಕಂದರೆ ಮಾತು ಮುಂಚೆ ಅಲ್ಲಿ ಹೋಗ್ತಾರೆ ನೋಡಿ, ಈ ಥರ ಹೋಗ್ಬಿಡಿ, ಇಲ್ಲಿ ಪಾಯಿಂಟ್ ಎತ್ಕೊಳ್ಳಿ, ಈ app free app AI create ಮಾಡ್ಕೊಡುತ್ತೆ, 13 ನಿಮಿಷ 15 ಸೆಕೆಂಡು ಇಲ್ಲಿ ಹಾಕ್ಬಿಡಿ, ಅದು ಕ್ರಿಯೇಟ್ ಆಗೋಯ್ತು ಹಾಕಿ ಅಂತ ಹೇಳ್ತೀರಾ. ಅವ್ರೇನು ಮಾಡ್ತೀವಿ, ನೀವೇನು ಮಾಡ್ತೀರಾ, ನೀವು ಅದನ್ನೇ ನೋಡ್ಕೊಂಡು ಮಾಡೋದು. ಅಲ್ಲೇನಾಗುತ್ತೆ, ಇನ್ಅಥೆಂಟಿಕ್ ಕಂಟೆಂಟ್ ರಿಪೀಟ್ ತಾನೇ ಅದು. ಆಲ್ರೆಡಿ ಎಲ್ಲ ಒಂದು 10-20 ಚಾನಲ್ ಮಾಡಿರ್ತಾರೆ, ಅದನ್ನ 10-20 ಮಾಡಿರ್ತಾರೋ ಸಾವಿರ ಜನ ಮಾಡಿರ್ತಾರೋ, ಅದನ್ನ ಇವ್ರು ಎತ್ಕೊಂಬಂದು ನಮಗೆ ತೋರಿಸೋದು ಕ್ರಿಯೇಟರ್ಸ್ಗಳು ಜಾಸ್ತಿ ಜನ.
ಹೌದು.
ಅವಾಗ ನೀವೇನು ಮಾಡ್ತೀರಾ, ಅದನ್ನೇ ನೀವು ಸೇಮ್ ಹಂಗೆ ಹಾಕೋದು, ಅದೇ ಥರನೇ ಅದು ಆಗೋದೇ ಆವಾಗಲೇ ಇನ್ಅಥೆಂಟಿಕ್ ಕಂಟೆಂಟ್. ಓಕೆ, ದಯವಿಟ್ಟು ಹುಷಾರಾಗಿ ನೋಡ್ಕೊಂಡು ಮಾಡಿ. ಇದೊಂದು ರೋಗ ಹೇಳಿದ್ನಲ್ಲ, ಈ ರೋಗನ ಬರೆಸ್ತಾ ಇದ್ದಾರೆ ಕೆಲವು ಕ್ರಿಯೇಟರ್ಸ್ಗಳು. ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ದಯವಿಟ್ಟು ಇಂಥವ್ರಿಂದ ಹುಷಾರಾಗಿರಿ. ಓಕೆ, ನೀವು ಹೇಳಿದ್ನಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ ಎ ವಿಡಿಯೋ ಮಾಡೋದು ಹೆಂಗೆ ಅಂತ. ಈಗ ಒಂದು ಚಾನಲ್ ನಾನು ತೋರಿಸ್ತೀನಿ ನಿಮಗೆ. ಓಕೆ, ಎ ಇಂದ ಮಾಡಿ ಹೆಂಗೆ ಮಾಡಿದಾರೆ ಅಂದರೆ ಒಂದು ಸಾಂಗು ನೋಡಿ, ಈಗ ಒಂದು ಉದಾಹರಣೆ ಪ್ಲೇ ಮಾಡಿ ತೋರಿಸ್ತೀನಿ. ಇದು ಈ ಸಾಂಗ್ ನಾನು ಫುಲ್ ಪ್ಲೇ ಮಾಡೋಕ್ಕಾಗಲ್ಲ, ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ನೋಡಿ.
ಮೇಘವೇ ಮೇಘವೇ ಹೋಗಿ ಬಾ.
ಈ ರೀತಿಯಾಗಿ. ಓಕೆ, ಇಲ್ಲಿ ನೋಡ್ತಿದ್ರಲ್ಲ, ಈ ರೀತಿಯಾಗಿ ಎ ಬಳಸ್ಕೊಂಡು ನಿಮ್ಮ ಓನ್ ಟ್ಯಾಲೆಂಟ್ನ ತೋರಿಸ್ಬೇಕು ಹೊರತು ನೀವು ಅವ್ರು ಯಾರೋ ಹಂಗೆ ಮಾಡೋದಂತೆ, ಅದೇ ಥರ ಬೆಕ್ಕು ಇದು ಸ್ಟೋರಿ ಮಾಡೋದಂತೆ, ಅದೇ ಥರ ಡಕ್ ಸ್ಟೋರಿ ಮಾಡೋದಂತೆ ಅಲ್ಲ ಆಮೇಲೆ ಅದೇ ಥರ ಏನದು ಕ್ಯಾಟ್ ಸ್ಟೋರಿ ಮಾಡೋದು, ಆಮೇಲೆ ಲಯನ್ ಸ್ಟೋರಿ ಮಾಡೋದು, ಎಲಿಫೆಂಟ್ ಸ್ಟೋರಿ ಮಾಡೋದು.
ಹೌದು. ಹೌದು.
ಆಮೇಲೆ ಇನ್ನೊಬ್ಬ ನೋಡಬೇಕು, ಅವನು ಚಾನಲಲ್ಲಿ ಆಲ್ರೆಡಿ 5 ಲಕ್ಷ ಸಬ್ಸ್ಕ್ರೈಬರ್ಸ್ ಇದೆ, ಬರೀ ಸಿಂಹ ಬರೋದಂತೆ, ಹುಲಿ ಬರೋದಂತೆ, ಚಿರತೆ ಬರೋದಂತೆ, ಜನ ಇಟ್ಕೊಂಡು ಹೊರಟೋಗಂತೆ, ರೋಡಲ್ಲಿ ಹೋಗ್ತಿರೋರ್ಗೆ ಮಗು ನಿಂತ್ಕೊಂಡ್ಬಂದು ವಾಪಸ್ ಕೊಡೋದಂತೆ.
ಹ್ಮ್.
ಏನೇನು ಮಾಡ್ತಿದ್ರು ಗೊತ್ತಾ ಅಂದರೆ, ಒಬ್ಬ ಕ್ರಿಯೇಟರ್ಸ್ ಮಾಡ್ತಾರೆ ಇದನ್ನ ಹಿಂದಿರ್ಲಿಲ್ಲ ಯಾರೋ ಒಬ್ರು, ಅದನ್ನ ಎಲ್ಲರೂ ಫಾಲೋ ಮಾಡೋದು. ಒಂದು 10 ಲಕ್ಷ 1 ಲಕ್ಷ ಜನ ನೋಡೇ ನೋಡ್ತಾರೆ ಆ ವಿಡಿಯೋನ. ಅದ್ರ ಒಂದು 10,000 ಜನ ಮೊಬೈಲ್ ಹಿಡ್ಕೊಂಡು ಟ್ರೈ ಮಾಡೋದು ಬರೋದು.
ಹೌದು.
ಅವಾಗ ಅವ್ರಿಗೆ ಈ ಒಂದು ಅಥೆಂಟಿಕ್ ಕಂಟೆಂಟ್ ಅಂತ ಬರುತ್ತೆ. ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ವ್ಯೂಸು ಚೆನ್ನಾಗಿ ಬಂದ್ಬಿಡುತ್ತೆ.
ಚೆನ್ನಾಗಿ ವಾಚ್ ಅವರು ಸಿಕ್ಬಿಡುತ್ತೆ. ಬಟ್ ಚಾನಲ್ ಮಾನಿಟೈಸೇಷನ್ ಆಗೋದಾಗ ಬರುತ್ತೆ ನೋಡಿ ಈ ಅಥೆಂಟಿಕ್ ಕಂಟೆಂಟ್. ನಿಂದಲ್ಲಪ್ಪ ಇದು, ಆ ಕ್ರಿಯೇಟರ್ ಮಾಡಿದ್ದಾನೆ. ಯೂಟ್ಯೂಬಲ್ಲಿ ಏನೇ ಮಾಡ್ರು ಗೊತ್ತಾಗ್ಬಿಡುತ್ತೆ ಭರತ್, ಅಲ್ವಾ ಭರತ್?
ಹೌದು.
ಈಸಿಯಾಗಿ ಕಂಡು ಹಿಡಿದು ಬಿಡ್ತಾರೆ ಎಲ್ಲ. ಕಾಲ ಇದು. ಎಲ್ಲ ಡಾಟಾ ಅವ್ರ ಹತ್ರ ಇರುತ್ತೆ. ಯಾಕಂದ್ರೆ ಗೂಗಲ್ ಮತ್ತೆ ಯೂಟ್ಯೂಬು ಇವರೇ ನಮಗೆ, ಯೂಟ್ಯೂಬ್ ಗೂಗಲ್ ಅವರೇ ನಮ್ಗೆ ದುಡ್ಡು ಕೊಡೋದು, ಗೂಗಲ್ ಆ್ಯಡ್ಸೆನ್ಸ್ ಅವರೇ. ಇಲ್ಲಿ ಗೂಗಲಿಂದ ಈಸಿಯಾಗಿ ಅವ್ರ ಮೆಸೇಜ್ ತೊಗೊತಾರೆ ಎಲ್ಲಾನು. ತೊಗೊಂಡು ನಿಮ್ಮ ಚಾನಲ್ ನೋಡಿದ ತಕ್ಷಣ ಕ್ಲೀನಾಗಿ ಕಂಡುಹಿಡ್ಬಿಡ್ತಾರೆ ಇವರು Inauthentic Content ಮಾಡಿದ್ದಾರೆ ಅಂತ. ಓಕೆನಾ? ಹೇಳಿದ್ವಾ ಫ್ಯೂಚರಲ್ಲಿ ಬರುತ್ತೆ, ಅವ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ. ನೋಡಿ, 5 ತಿಂಗಳಿಂದ ಮಾಡಿದ್ದು ಕರೆಕ್ಟಾಗಿ ಇವತ್ತು ಬಂದಿದೆ, ಎಲ್ಲರಿಗೂ ಬರ್ತಾ ಇದೆ. ಆಲ್ರೆಡಿ 2-3 ಚಾನಲ್ಸಿಗೆ ಬಂತು. ಓಕೆ, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ದಯವಿಟ್ಟು ಈ ರೀತಿ ಮಾಡು, ಅದೇ ರೀತಿ ಕಾರ್ಟೂನ್ ಮಾಡು, ಆ ಮಾಡು ಅಂದ ಅಷ್ಟೇ ನೋಡಿ. ಅಷ್ಟು ಬಿಟ್ಟರೆ ಅದೇ ರೀತಿ ಮಾಡೋಕೆ ಹೋಗ್ಬಾರ್ದು. ನಿಮ್ಮ ತಲೆಯಲ್ಲಿ ಬೇರೆ ಸ್ಕ್ರಿಪ್ಟ್ ಇರಬೇಕು ಅಂದರೆ ನಿಮ್ಗೆ ಎಜುಕೇಷನ್ ಇರಬೇಕು. ನಿಮಗೆ ಚೆನ್ನಾಗಿ ಓದಿದ್ರೆ ನೀವು ಸ್ಕ್ರಿಪ್ಟ್ನ ನೀವೇ ಬರೀಬೇಕು.
ಹೌದು.
ಬರ್ದು ಅಲ್ಲಿ ನಿಮ್ಮದೇ ಹೋದ ಒಂದು ಹೇಳಿದ್ನಲ್ಲ, ಇವಾಗ ಸಾಂಗ್ ತೋರಿಸ್ತಾನಲ್ಲ, ಹೆಂಗೆ ಮಾಡಿದಾರೆ ಅವರು? ಯಾರು ತೋರಿಸಿದಾರ ಕ್ರಿಯೇಟರು? ಯಾರು ತೋರಿಸಿಲ್ಲ. ಅದಕ್ಕೆಲ್ಲ ಏನು ಸ್ಟ್ರೈಕ್ ಬರಲ್ಲ. ಹೆಂಗೆ ಮಾಡಿದಾರೆ ನೋಡಿ, ಆ ರೀತಿ ಮಾಡಬೇಕು. ನಿಮ್ಮದೇ ಒಂದು ಫಿಲಿಮ್ ಮಾಡಿ ಪರವಾಗಿಲ್ಲ, ನಿಮ್ಮದೇ ಒಂದು ಪ್ರಾಜೆಕ್ಟ್ ಇಟ್ಕೊಂಡು ಮಾಡಿ. ಅವ ಹೇಳಿದ್ನಲ್ಲ, ನೆಕ್ಸ್ಟ್ ಫ್ಯೂಚರ್ನ ಒಳ್ಳೊಳ್ಳೆ ಬರುತ್ತೆ. ಇನ್ನು ಇದೊಂದೇ ಸಾಂಗ್ಸ್ ಅಲ್ಲ. ಹೇಳಿದ್ನಲ್ಲ ನಿಮ್ಗೆ ಯಾವುದು ಒರಿಜಿನಲ್ ಭರತ ಯಾವುದು ಅಂತ ಗೊತ್ತಲ್ಲ. ಬರೀ 20 ಲಕ್ಷ ಖರ್ಚು ಮಾಡಿ ಇಲ್ಲಿ ಯಾರನ್ನ ಒಬ್ರು ಕೊಡಿಸಿ ಸ್ಕ್ರಿಪ್ಟ್ ಬರ್ಸ್ರೆ ಭರತನ ಸೂಪರ್ ಮ್ಯಾನ್ ಆಗಿ ಹೀರೋ ಮಾಡಿ ಒಂದು ಪಿಕ್ಚರೇ ಮಾಡಾಕ್ಬೋದು ಯೂಟ್ಯೂಬ್ನಲ್ಲಿ. ಅಲ್ಲಿ ಗಂಟ ಯೂಟ್ಯೂಬ್ ಆಲ್ರೆಡಿ ಅಂದರೆ AI ಬೆಳೆದ್ಬಿಟ್ಟಿದೆ ಅಲ್ವಾ ಭರತ್?
ಹೌದು, ಅಷ್ಟೊಂದು ಇಂಟ್ರೆಸ್ಟಿಂಗ್ ಬೆಳೆದ್ಬಿಟ್ಟಿದೆ.
ಅಷ್ಟು ಇಂಟ್ರೆಸ್ಟ್ ಬೆಳೆದ್ಬಿಟ್ಟಿದೆ, ಮಾಡ್ಬೋದು. ಬಟ್ ಅದೇ ಹೇಳಿದ್ನಲ್ಲ, ಅಷ್ಟು ಬರಬೇಕಲ್ಲ, ಅದು 20,000 20 ಲಕ್ಷ ನಾವು ಖರ್ಚು ಮಾಡಿದ್ಮೇಲೆ ಆ ಜನ ನೋಡ್ತಾರಲ್ಲ ಅನ್ನೋದು ಇಲ್ಲ, ಯಾರು ಬಂಡವಾಳ ಹಾಕಲ್ಲ, ಹೇಳಕ್ಕಲ್ಲ. ಫ್ಯೂಚರ್ನಲ್ಲಿ ದೊಡ್ಡ ದೊಡ್ಡ ಸೇರ್ಕೊಂಡು ಮಾಡೇ ಮಾಡ್ತಾರೆ, ಅದೆಲ್ಲ ನೋಡ್ತೀರಾ ನೀವು. ಆಲ್ರೆಡಿ ಹೇಳಿದ್ನಲ್ಲ, ಸಮೀರ್ MD ಎಲ್ಲೆಲ್ಲಿ ಬಳಸ್ಕೊಂತಾರೆ ಅಲ್ಲಲ್ಲಿ ಬಳಸ್ಕೊಂಡು ಮಾಡಿ. ಓಕೆ, ಸುಮ್ಮನೆ ಚಾನಲ್ ಮಾಡು, ಕಾರ್ಟೂನ್ ಚಾನಲ್ ಮಾಡು ಅನ್ನೋದಕ್ಕೆ ಬೀಳಕ್ಕೆ ಹೋಗಬೇಡಿ. ಅದು ಯಾವತ್ತೂ ಅಷ್ಟೇ, ಅದು ಆ ರೀತಿ ಮಾಡೋಕ್ಕಾರೆ ಆಗಲ್ಲ. ನಿಮ್ಮದೇ ಓನಾಗಿ ಕ್ರಿಯೇಟಿವಿಟಿ ಬರಬೇಕು. ಇವಾಗ ಈ ಒಂದು ಫೋಟೋ ಎತ್ಕೊಂಡು, ಇವ್ರದ್ದು ಫೋಟೋ ಎತ್ಕೊಂಡು ಒಂದು ಇರೋದು ಅವರಿಬ್ಬರ ಬಗ್ಗೆ ಒಂದು ಸ್ಟೋರಿ ಮಾಡೋದು ಅಲ್ವಾ ಭರತ್?
ಹೌದು.
ಸ್ಟೋರಿ ಮಾಡಿ ಒಂದು ಲೈಟಾಗಿ ಹಾಕೋದು, ಅದು ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ವಾಯ್ಸೇ ಕೊಡಿ, ಪರವಾಗಿಲ್ಲ, ವಾಯ್ಸೇ ಕೊಡಿ, ಅದು ನಿಮ್ಮ ಕಂಟೆಂಟ್ ಆಗುತ್ತೆ. ಅದೇ ಅವ್ರು ಯಾರೋ ಹೇಳಿದ್ರು ಡಕ್ಕು, ಆ ಬೆಕ್ಕು, ಅದು ಇದು, ಇವೆಲ್ಲ ಚಾನಲ್ ಈಗ ಮಾನಿಟೈಸೇಷನ್ ಆಗ್ತಾ ಇಲ್ಲ, ಎಲ್ಲ ಡಿಮಾನಿಟೈಸೇಷನ್ ಆಗ್ತಾ ಇದೆ. ಓಕೆ, ನೆಕ್ಸ್ಟ್ ಆ ವಿಡಿಯೋನೂ ಬರುತ್ತೆ, AI ಬಗ್ಗೆ ಇನ್ನೂ ಡೀಟೇಲಾಗಿ ಹೇಳ್ತೀವಿ, ಯಾವ ಯಾವ ಚಾನಲು ಮಿಲಿಯನ್ ಗಟ್ಟಲೆ ಇರೋ ಚಾನಲು ಡಿಲೀಟ್ ಆಗಿದೆ ಅಂತ ಪ್ರೂಫ್ ಸಮೇತ ನೆಕ್ಸ್ಟ್ ವಿಡಿಯೋ ಮಾಡ್ತೀವಿ. ಅಲ್ಲಿಗೆ ಈ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, ಡೀಟೇಲ್ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು videos ಬೇಕಂದ್ರೆ ದೇವ್ರು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಒಂದು ಶೇರ್ ಮಾಡ್ರೆ, ಮತ್ತೊಂದು ಕಾಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.